ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಯು ಕೆ ಅಂಜು. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ಬೀಚ್ ಗುರುಕುಲ ಅಂದರೆ ಏನು, ಹೇಗೆ ವರ್ಕ್ ಮಾಡಬೇಕು, ಯಾವ ರೀತಿ ನೀವು ಅರ್ನಿಂಗ್ಸ್ನ ಮಾಡ್ತಾ ಇದ್ದೀರಾ ಅಂತ. ಈ ವಿಡಿಯೋದಲ್ಲಿ ನಾನು ಕಂಪನಿ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಬೀಚ್ ಗುರುಕುಲ್ ಕಂಪನಿಯಿಂದ ರಿಜಿಸ್ಟರ್ಡ್ ಆಗಿರುವಂಥದ್ದು, ಜಿ ಎಸ್ ಟಿ ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ಡ್ ಆಗಿರುವಂಥದ್ದು. ಈ ಕಂಪನಿ ದೆಹಲಿಯಲ್ಲಿದೆ. ಸ್ಟಾರ್ಟ್ ಆಗಿದ್ದು ಕೋವಿಡ್ ಟೈಮ್ನಲ್ಲಿ March twenty four two thousand ಟ್ವೆಂಟಿಯಲ್ಲಿ start ಆಗಿರೋದು. ಬೀಚ್ ಗುರುಕುಲದಲ್ಲಿ ಏನೇನೆಲ್ಲ ಹೇಳ್ಕೊಡ್ತಾರೆ, ಯಾರ್ಯಾರು ವರ್ಕ್ ಮಾಡಬೇಕು? ಬೀಚ್ ಗುರುಕುಲದಲ್ಲಿ ಡಿಜಿಟಲ್ ಸ್ಕಿಲ್ಸ್ನ ಹೇಳ್ಕೊಡ್ತಾರೆ. ಯಾರ್ಯಾರು ವರ್ಕ್ ಮಾಡಬೇಕು ಅಂತಂದರೆ students, housewife, job holders, nine to five job ಮಾಡಿದರೂ ನಮಗೆ ಅರ್ನಿಂಗ್ಸ್ ಸಾಕಾಗ್ತಿಲ್ಲ, ಸ್ಟೂಡೆಂಟ್ಸ್ಗೆ ಸ್ಟಡಿ ಜೊತೆಗೆ ಇನ್ಕಮ್ ಕೂಡ ಮಾಡಬೇಕು ಅಂತ ಅಂದ್ಕೊಳ್ಳೋರು, ಹೌಸ್ ವೈಫ್, ಮದುವೆ ಆಗಿದೆ, ನಾವು ಸ್ಟಡಿ ಮಾಡಿದ್ದೀವಿ ಬಟ್ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ಳೋರು ಮನೇಲೇ ಕೂತ್ಕೊಂಡು ವರ್ಕ್ನ ಮಾಡ್ಬೋದು. ಕಂಪನಿ ಅಂದರೆ ನಿಮಗೆ ಟ್ರೈನಿಂಗ್ನ ಕೊಡ್ತಾರೆ. ಆ ಟ್ರೈನಿಂಗ್ ಲೈವ್ ಆಗಿರಲ್ಲ, ಫ್ರೀ ರೆಕಾರ್ಡೆಡ್ ಆಗಿರುತ್ತೆ. ನೀವು ಯಾವಾಗ ಬೇಕಾದರೂ ಕೇಳ್ಬೋದು, ಎಲ್ಲಿ ಬೇಕಾದರೂ ಕೇಳ್ಬೋದು. ಯಾವಾಗ ನಿಮಗೆ ಟೈಮ್ ಸಿಗುತ್ತೆ ಆವಾಗ ಕೇಳಿ, ಮತ್ತು ಅದರಿಂದ ನೀವು ಸರ್ಟಿಫಿಕೇಟ್ ಕೂಡ ತೊಗೋಬಹುದು. ಬೀಚ್ ಗುರುಕುಲದಿಂದ ಆಗುವಂಥ benefits: one time enrolment, life time access ಇರುತ್ತೆ. ನೀವು ಬೀಚ್ ಗುರುಕುಲದಲ್ಲಿ ಕಲಿಯೋ ಪ್ರತಿ ಕೋರ್ಸಸ್ಗೂ ಸರ್ಟಿಫಿಕೇಟ್ ಕೂಡ ತೊಗೋಬಹುದು. ಇಲ್ಲಿ ತಗೊಳ್ಳೋ certificate all over India access ಆಗಿರುತ್ತೆ. ಸರ್ಟಿಫಿಕೇಟಿಂದ ಜಾಬ್ ಕೂಡ ಟ್ರೈ ಮಾಡ್ಬೋದು. ವೀಕ್ಲಿ ಪೇಮೆಂಟ್ ಇರುತ್ತೆ. ಒನ್ ಮಂತ್ವರೆಗೂ ವೇಟ್ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಪೇಮೆಂಟ್ ಆಗೋದು ಪ್ರತಿ ಮಂಗಳವಾರ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಾಗಿ ನಿಮ್ಮ ಬ್ಯಾಂಕ್ಗೆ ಕ್ರೆಡಿಟ್ ಆಗುತ್ತೆ. ಇದರಲ್ಲಿ ನ್ಯಾಷನಲ್, ಇಂಟರ್ನ್ಯಾಷನಲ್ ಟ್ರಿಪ್ಸ್ ಕೂಡ ಇರುತ್ತೆ. ನಿಮಗೆ ಕಂಪ್ನಿಯವರು ಟಾರ್ಗೆಟ್ ಅಂತ ಕೊಡ್ತಾರೆ. ಆ ಟಾರ್ಗೆಟ್ನ ಕಂಪ್ಲೀಟ್ ಮಾಡಿದರೆ ಇಂಟರ್ನ್ಯಾಷನಲ್ ಟ್ರಿಪ್ಪು ಈ ಥರ ಇರುತ್ತೆ. ಕಾರ್ ಫಂಡ್ ಆಪರ್ಚುನಿಟಿ ಅಂತ ಕೂಡ ಇರುತ್ತೆ. ನಿಮಗೆ ಕಾರ್ ತೊಗೋಬೇಕು ಅಂತ ಏನಾದರೂ ಆಸೆ ಇದ್ದರೆ ನಿಮಗೆ ಕಂಪ್ನಿಯವರು ಇಷ್ಟಂತ ಟಾರ್ಗೆಟ್ ಕೊಡ್ತಾರೆ. ಆ ಟಾರ್ಗೆಟ್ನ ನೀವು ಕಂಪ್ಲೀಟ್ ಮಾಡಿದರೆ ನೀವು ಕಾರ್ ಕೂಡ ತೊಗೋಬೋದು. ರಿವಾರ್ಡ್ಸ್ ಕೂಡ ಕೊಡ್ತಾರೆ. ಫಿಫ್ಟಿ ತೌಸಂಡ್ಸ್ ನೀವು ಅರ್ನಿಂಗ್ನ ಮಾಡಿದ್ರಿ ಅಂತ ಅಂದರೆ ನಿಮಗೆ ಒಂದು ಬ್ಯಾಚ್ ಸಿಗುತ್ತೆ, ರೇರ್ ಬ್ಯಾಚ್. ಆಮೇಲೆ ನೀವು ಒನ್ ಲ್ಯಾಕ್ ಅಚೀವ್ಮೆಂಟ್ ಮಾಡಿದರೆ ಕಂಪನಿಯಿಂದ ನಿಮಗೆ ಸರ್ಟಿಫಿಕೇಟ್ ಬರುತ್ತೆ. ಹಾಗೆ ಕಂಪನಿ ಟೀ ಶರ್ಟ್ಸ್ ಕೂಡ ಬರುತ್ತೆ. ಇಪ್ಪತ್ತಾರು ಕೋರ್ಸಸ್ ಇರುತ್ತೆ. ಈ ಕಂಪನಿಯಲ್ಲಿ ಏನು ಹೇಳ್ಕೊಡ್ತಾರೆ ಅಂತಂದರೆ content writing, copy writing, Google ads, public speaking, podcast mastery, Excel mastery, Instagram mastermind, Facebook ads, Google ads, personality development, affiliate marketing, digital marketing, ಈ ಥರ ಇಪ್ಪತ್ತಾರು ಕೋರ್ಸಸ್ಗಳನ್ನು ನೀವಿಲ್ಲಿ ಕಲಿಬೋದು. ಯಾವ ಥರ ವರ್ಕ್ ಮಾಡ್ಬೋದು ಅಂತಂದರೆ ಇದರಲ್ಲಿ ಟೂ ಟೈಪ್ ವರ್ಕ್ ಇರುತ್ತೆ, ಅಫಿಲಿಯೇಟ್ ಮಾರ್ಕೆಟಿಂಗ್ ಮತ್ತು ಫ್ರೀಲ್ಯಾನ್ಸಿಂಗ್. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಮಾಡ್ಬೋದು.
ಬೀಚ್ ಗುರುಕುಲದಲ್ಲಿರುವಂಥ ಕೋರ್ಸಸ್ಗಳ ಬಗ್ಗೆ ಡೀಟೇಲ್ಸ್ ಆಗಿ ಹೇಳಬೇಕು ಅಂತಂದರೆ, first branding mastery, second traffic mastery, third influence mastery, fourth finance mastery. Branding mastery ಬಂದುಬಿಟ್ಟು three thousand five hundred rupees. ಇದರಲ್ಲಿ ನಿಮಗೆ video super star, digital marketing, Facebook Messenger, Instagram master mind, spoken English ಈ ಥರ ಹೇಳ್ಕೊಡ್ತಾರೆ. ಟ್ರಾಫಿಕ್ ಮಾಸ್ಟ್ರಿ ಬಂದುಬಿಟ್ಟು ಆರು ಸಾವಿರ ರೂಪಾಯಿ. ಇದರಲ್ಲಿ ನಿಮಗೆ ಮಾರ್ಕೆಟಿಂಗ್ ಮಾಸ್ಟ್ರಿ ಮತ್ತು ಬ್ರ್ಯಾಂಡಿಂಗ್ ಮಾಸ್ಟ್ರಿ ಎರಡು ಕೋರ್ಸಸ್ಗಳು ಫ್ರೀಯಾಗಿ ಸಿಗುತ್ತೆ. ಇನ್ಫ್ಲೂಯೆನ್ಸ್ ಮಾಸ್ಟ್ರಿ ಬಂಡಲ್ ಬಂದುಬಿಟ್ಟು ಹನ್ನೊಂದು ಸಾವಿರ ರೂಪಾಯಿ. Marketing mastery, branding mastery, traffic mastery ಮೂರು ಕೋರ್ಸಸ್ಗಳು ನಿಮಗೆ ಫ್ರೀಯಾಗಿ ಸಿಗುತ್ತೆ. ಫೈನಾನ್ಸ್ ಮಾಸ್ಟ್ರಿ ಬಂಡಲ್ ಬಂದುಬಿಟ್ಟು ಹದಿನೈದು ಸಾವಿರ ರೂಪಾಯಿ. ನಿಮಗೆ branding mastery, traffic mastery, influence mastery ಈ ಮೂರು ಕೋರ್ಸಸ್ಗಳು ಫ್ರೀಯಾಗಿ ಸಿಗುತ್ತೆ. ನಿಮಗೆ ಯಾರಿಗಾದರೂ ಜಾಯ್ನ್ ಆಗಬೇಕು ಅಂತ ಇದ್ದರೆ ಜಾಯ್ನ್ ಆಗಿ. ನನ್ನ ವಾಟ್ಸಪ್ ನಂಬರ್ನ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ಕೋರ್ಸಸ್ನ ಕಲಿಯೋದಕ್ಕೋಸ್ಕರ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಫಸ್ಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ, ಮತ್ತೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋ ಹಾಗಿಲ್ಲ. ತುಂಬ ಕಡೆ ತುಂಬ ಜನ ದುಡ್ಡು ಕಳ್ಕೊತಾರೆ. ಇದು ಒಂದು ಗೌರ್ಮೆಂಟಿಂದ ರಿಜಿಸ್ಟರ್ಡ್ ಆಗಿರುವಂಥದ್ದು, ಯಾವುದೇ ರೀತಿ ಫೇಕ್ ಇಲ್ಲ. ಸೊ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. Thank you so much.